ನಮಸ್ತೆ ಎಲ್ಲರಿಗೂ, welcome back to my channel. ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡಾಕತ್ತಿದ್ದೀನಿ ನೋಡ್ರಿ. ಸೊ ಹಿಟ್ಟನ್ನ ಆದೋದ್ರ ಮುಖಾಂತರನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಕೆಲಸ ಅಂದ್ರೂ ಚಾಲು ಆಗೈತೆ ನೋಡ್ರಿ. ಸೊ ಬರ್ರಿ, ಈ ದಿನದ ಬ್ಲಾಗ ಹೆಂಗೆ ಇರ್ತದಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಸ್ವಲ್ಪ ವಿಡಿಯೋ ಯಾಕೋ ಬ್ಲರ್ ಬರ್ತಾ ಇತ್ತು. ಸೊ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಕ್ಕಾಪಟ್ಟೆ ಜಳ ಐತೆ ನೋಡ್ರಿ ಫ್ರೆಂಡ್ಸ. ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡೇನಿ ರೀ ಸದ್ಯಕ್ಕೆ. ಹಂಗೆ ಹಿಟ್ಟು ನಾದಿನಿ ಇಟ್ಟಿನಿ. ಈ ಕಡೆ ಅನ್ನಕ್ಕೆ ಹಚ್ಚಿನಿ, ಈ ಕಡೆ ಬ್ಯಾಳೆಗೆ ಹಚ್ಚಿನಿ. ಬ್ಯಾಳೆಗೆ ಅಂತಂದ್ರೆ ಗರ್ಗಟ್ಟಾಗಪ್ಲೆ ತೊಗರಿಬೇಳೆ, ಕಡ್ಲಿಬೇಳೆ, ಹೆಸರು ಕಾಳು, ಅಲಸಂದಿ ಕಾಳು ಮತ್ತು ಕಡ್ಲಿ ಕಾಳು ಎಲ್ಲ ಹೊಸು ಏನೇನು ಕಾಳುಗಳು ಅದಾವಲ್ಲ ಎಲ್ಲ ಕಾಳು ಹಾಕಿ ಸ್ವಚ್ಛ ಕ್ಲೀನ್ ಮಾಡಿ ತೊಳೋದು. ಪಾಲಕ್ ಏನೈತೆ ನೋಡ್ರಿ, ಅದನ್ನು ಕೂಡ ಕ್ಲೀನಾಗಿ ಸೋಸ್ಕೊಂಡು ಕಟ್ ಮಾಡಿ ತೊಳ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿಣ, ಉಪ್ಪು ಮತ್ತು ಟೊಮೆಟೊ ಎಲ್ಲನೂ ಕೂಡಿ ಕಟ್ ಮಾಡಿ ಹಾಕೀನಿ. ಹಾಕಿ ಕುಕ್ಕರ್ ಹಚ್ಚೀನಿ ರೀ. ಅದು ಈ ಕಡೆ ಅನ್ನಕ್ಕೂ ಆಗುತ್ತೆ, ಈ ಕಡೆ ಚಪಾತಿಗೂ ಆಗುತ್ತೆ. ಚಪಾತಿ ಯಜಮಾನ್ರು ಬಂದ್ಮ್ಯಾಗ ಮಾಡ್ತೀನಿ. ಈಗ ನಿನ್ನ ಮಾಡಿದ್ದು ಮತ್ತೊಂದು ಚಪಾತಿ ಉಳ್ದೈತಿ. ಉಣ್ತಾರಂತ ಮಾಡೋಣ, ಬ್ಯಾಸ್ಗೆ ಊಟಕ್ಕಿತ್ತಲ್ಲ, ಎಷ್ಟು ಬೇಕು ಅಷ್ಟು ಅವಾಗಿಂದ ಅವಾಗ ಮಾಡ್ತೀನಿ ಅಂತೇಳಿ. ಸೊ ಚಪಾತಿ ಮಾಡಿಲ್ರಿ, ನಾಷ್ಟಾನ ಒತ್ತಾಗಿ ಸ್ವಲ್ಪ ಅದು ಇದು ತಿಂದ್ವಿ ನಾವು, ಅತ್ತಿ ಸೊಸೆ ಹೊಸ್ರು ಮಕ್ಕಳು ಹೊಸ್ರು. ಸೊ ಇವಾಗೇನೈತಿ ನಿವಾಂತ ಕೆಲಸ ನಡ್ದತ್ ನೋಡ್ರಿ. ಸ್ನೇಹ ಮತ್ತು ಸಿಂಧು ಇಬ್ಬರು ಸೇರಿ ಇಷ್ಟು ಬಾಂಡೆ ಇದ್ದು ರೀ, ಬಾಂಡೆ ತಿಕ್ಕ್ಯಾರ. ಅದೊಂದು ಟೆನ್ಷನ್ ಇಲ್ಲ ಬಾಂಡೆ ತಿಕ್ಕೋದು. ಸೊ ದಿನದ್ದು ಏನು ಒಳಗಣ್ಣಿದ್ದು ಅಲ್ಲ, ಅದನ್ನು ಒಗ್ದಾರ. ನಮ್ಮ ಅತ್ತಿದೊಂದು ಸೀರೆನ ಆಮೇಲೆ ಒಗಿಬೇಕು, ಅವ್ರಿಗೆ ಅದು ಸುಧಾರಿಸಂಗಿಲ್ಲ ನೋಡ್ರಿ. ಕುಕ್ಕರ್ ಹಚ್ಚೀನಿ. ಇವು ಗ್ಯಾಸ್ ಇದು ಮಾಡೋ ಅರಿಬಿರಿ ಸೈಡಿಗೆ ಇಲ್ಲೊಂದು ಕರ್ಚಿಪು ಬಂದೈತಿ. ಈಗ ಆ ಕಡೆ ಕುಕ್ಕರ, ಈ ಕಡೆ ಅನ್ನಕ್ಕೆ ಇಟ್ಟಿನಿ, ಅದ್ರ ಪಾಡಿಗೆ ಅದು ಕೆಲಸ ಆಗುತ್ತೆ. ಇವತ್ತು ಸ್ನೇಹನೇ ಪೂಜೆ ಮಾಡಾಳ ನೋಡ್ರಿ ಫ್ರೆಂಡ್ಸ. ಕಲಿತಾಳ್ರಿ ಯಾಕೆನೂ ಒಂದು ಒಂದು ಹಚ್ಬೇಕು. ಸೊ ಅದಾದ್ಮ್ಯಾಗ ಇಲ್ಲಿ ಅಂಟಿ ಬಂದಾರ, ಲೆಫ್ಟಿನ ಬಾಜುಕಿನ ಅಂಟಿ. ನಮ್ಮ ಅತ್ತೆ ಕೂಡ ಮಾತಾಡ್ಕೋತ ಕೂತಾರ. ಅವ್ರಿಗೆ ಬೇಸರ ಆಗಿತ್ತು ನಮ್ಮ ಅತ್ತಿ, ಟೈಮ್ ಹೋಗಲ್ಲಾಗೈತೆ ಅಂತೇಳಿ. ಈಗ ನಾನು ನಾನು ಈಗ ಒಂದು ಸ್ವಲ್ಪ ಕುಂದಿರ್ತೀನಿ ರೀ ಇಲ್ಲೇ.
ಕೆಂಪಗಡಂ ನರವತಿ ಹಗಡಂ ತಿಕ್ಕಿದರೆ
ಕೈ ಕೈ ಎಲ್ಲಿಟ್ಟಿ
ಬಾಕಲ
<laughs>
ಕೊಡ್ತು ಕಟ್ಗಿ ಕೊಡ್ತು ಕಸ ಕೊಡ್ತು.
ಕಸ?
ಕಸ ಏನ್ ಮಾಡ್ತಿ? ಡಸ್ಟ್ಬಿನ್ ಹಾಕಿ.
ನಾವು ತಿಪ್ಪಿಗೆ ಹಾಕಿದ್ವು ಅಂತೀವ್ರಿ, ಮತ್ತೆ ಈಕಿಗೆ ಡಸ್ಟ್ಬಿನ್ಗೆ ಹಾಕಿನಂತ.
ತಿಪ್ಪಿ ಹಾಕಿ ತಿಪ್ಪಿಗೆ ಹಾಕ್ತೀಯ.
ಇವನೇ ಹಾಕುತ್ತ ನೋಡ್ರಿ. ಇವ ತುಂಟ ಕಿಡಿಗೇಡಿ ಕೃಷ್ಣ.
ತಿಪ್ಪಿ ಹೆಂಗ್ ಕೊಡ್ತಿ? ಗೊಬ್ಬರ ಕೊಡ್ತು. ಗೊಬ್ಬರ ಏನ್ ಮಾಡ್ತಿ?
ಒಳ್ಳೆ ಪಿ ಕಡಿ, ಒಳ್ಳೆ ಕಡಿ, ಒಳ್ಳೆ ಕಡಿ.
ಹೊಲಕ್ ಹಾಕಿದ್ದೆ. ಹೊಲ ಹೆಂಗ್ ಕೊಡ್ತು?
ಮೆತ್ತಗ ಮೈದಾ ಹಿಟ್ಟದಂಗ ಆಗ್ಯಾವ ನೋಡ್ರಿ. ಮನ್ಯಾಗ ಕುತ್ಕೊಂಡು ಸಾಲು ಸುಟ್ಟಿ ಬಿಟ್ಟೈತಿ.
ಮಿರ್ಚಿ ಕೊಡ್ತು. ನೀ ಜ್ವಾಳ ಜ್ವಾಳ ಏನ್ ಮಾಡ್ತಿ?
ಎಲ್ಲಿವರೆಗೂ ಅಲ್ಲಿ ಏನಿಲ್ಲ, ಮೈದಾ ಮೈದಾ ಆದಂಗೆ ಆಗ್ಯಾವ ನೋಡ್ರಿ.
ಚಲೋ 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 ನಾ ಇಟ್ಕೊಂಡು.
ಈ ಥರ ಕುದ್ದೈತೆ ನೋಡ್ರಿ. ಇದನ್ನೀಗ ಚಂದಾಗ ಮಗಚ್ಕೊತೀನಿ ರೀ ಫ್ರೆಂಡ್ಸ್. ಇದನ್ನೆಲ್ಲ ಮಗಚ್ಕೊಂಡು ಬೆಳ್ಳುಳ್ಳಿ ಮತ್ತು ಇಲ್ಲಿ ಕುಟ್ಟಿಟ್ಟಿನಿ ರೀ. ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕ್ತೀನಿ ರೀ. ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕಿ ಇದಷ್ಟು ಮಗಚ್ಕೊಂಡು ಆಮೇಲೆ ನೀರು ಎಷ್ಟು ಬೇಕಷ್ಟು ಹಾಕಿ, ಬೇಕಿದ್ರೆ ಸ್ವಲ್ಪ ಖಾರ ಹಾಕ್ಕೋಬೋದು. ಉಪ್ಪಂತೂ ಮಾಮೂಲಿ ಹಾಕ್ತೀವಿ, ಮಸ್ತಾಗತ್ತೆ ರೀ. ನಮ್ಗೆ ಜಾಸ್ತಿ ಗಟ್ಟಿ ಬೇಕಂದ್ರೆ ಗಟ್ಟಿ, ತಿಳಿ ಬೇಕಂದ್ರೆ ತಿಳಿ ಮಾಡ್ಕೋಬೋದು ನೋಡ್ರಿ. ಗರಗಟ್ಟ ಅನ್ಬೋದು ನೋಡ್ರಿ. ನಿಮ್ಮ ಕಡೆ ಏನು ಸೊಪ್ಪಿನ ಸಾರು ಅಂತಿರೋ ಏನಂತಿರೋ ನೋಡ್ರಿ. ಯಾಕೆ ಸ್ವಲ್ಪ ವಿಡಿಯೋನೇ ಬ್ಲರ್ ಬರತ್ತದ. ಸೊ ಸಖತ್ ಅಂದ್ರೆ ಸಖತ್ತಾಗೈತೆ ನೋಡ್ರಿ ಫ್ರೆಂಡ್ಸ ಗರಗಟ್ಟ. ಅನ್ನದ ಜೊತೆಗೆ ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆಗೆ ಬರ್ತಾ. ನಮ್ಮ ಅತ್ತಿ ಜೊತೆಗೆ ತಿನ್ನಕ್ಕೆ ಬರಲ್ಲ, ಇವ್ರ ಜೊತೆಗೆ ತಿನ್ನೋಣ ಥರ. ನೆಕ್ರಿ ಇಲ್ಲಿಕಂದ್ರೆ ಗೀರ್ರಿ ಬರಲ್ಲ. ಇವಾಗ ನೋಡ್ರಿ ಮೊಬೈಲ್ ನೋಡ್ಕೋತ ಕೂತಾನ ನನ್ನ ಮಗ. ಮೊಬೈಲ್ ನೋಡ್ಕೊತ ಉಂಡ್ರ ಹೆಚ್ಚು ಉಂಡಿದ್ದು ಹೊಟ್ಟಿಗೆ ಹತ್ತಲ್ಲ ಅಂತ. ಅಯ್ಯವ ನೋಡ್ರಿ ಗರ್ಗಡ್ ತಿರಕ್ಕೆ ಖಲಸ್ ಮಾಡ್ಕತ್ತ ತಾಟ್ನ್ಯಾಂದು. ಇವರಿಬ್ರು ಬಂದಂಗಿಂದ ಒಂದೇ ತಾಟ್ನ್ಯಾಗ ಉಣ್ತಾರ ನೋಡ್ರಿ ಅಕ್ಕ ತಂಗಿ. ಬರ್ರಿ ಫ್ರೆಂಡ್ಸ್ ಊಟ ಮಾಡೋಣ ಅಂತ. ಊಟ ಗಿಟ ಆಗಿ ಸ್ವಲ್ಪ ಎಲ್ಲರೂ ರೆಸ್ಟ್ ಮಾಡಿದ್ರಿ. ಸಾಯಂಕಾಲ ನೋಡ್ರಿ ಆಲ್ರೆಡಿ ಮಕ್ಳು ಫ್ರೆಶ್ ಆಗಿದಾರೆ. ಕೆಳಗಡೆ ಒಂಚೂರು ಆಡ್ ಬರ್ತೀವಿ ಮಮ್ಮಿ ಅಂತಂದ್ರು. ಪರವಾಗಿಲ್ಲ ಹೋಗ್ರಿ, ಮತ್ತು ಸ್ವಲ್ಪ ಹುಷಾರಾಗಿ ಆಡ್ಬರ್ರಿ ಅಂತ ಹೇಳಿದ ಮಕ್ಕಳಿಗೆ. ಹ್ಞೂ ಅಂದಾರ ನೋಡ್ರಿ. ಅಲ್ಲಿ ನಮ್ಮ ನಾದ್ನಿ ಮಕ್ಕಳವರೆಲ್ಲರೂ ಮತ್ತು ಆಟ ಆಡ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ. ಹುಡುಗರು ಹುಡುಗರು ಸೇರಿಕೊಂಡು ಇವರು ಹೋಗ್ಯಾರ <laughs> ಮೂರು ಜನ. ಏನೋ ಡಿಸ್ಕಸ್ ನಡ್ಸ್ಯಾರ. ಇವತ್ತಿ ಪಟ್ಟ ಗಿಟ್ಟ ಎಲ್ಲ ಹಚ್ಕೊಂಡು ಹೋಗ್ಯಾರ ನೋಡ್ರಿ. ಏ ಗಪ್ ಸೋಡ್ರೇ ಮಾರ್ತೆ ಬಗ್ರೆ ಆಗಾವ್. ಏ ಪೌನಾ ಬಗ್ ತಿತ್ತ ಗಾಡಿ. <laughs> ನಾ ಅದ್ನಿ ಮಗ ಬೇಕ್ರಿ, ಹಳೆ ಆಗ್ಬೇಕವ. ಏ ಸೋಮ್ पाक तर डिस्कस चालले, खेळायचंच नाहीये. हा काय म्हणते मग? काय मम्मा खेळत नाही? आ काय काय मला काय कळीना. ये काय म्हणते हो त्यांनी कसलं गेम आहे?
ಅಸ ಹಾಂ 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 ಬರ ಬರ ನೋಡ್ರಿ, ಏನು ಆಟ ಏನು ಮಕ್ಕಳು ಗೊತ್ತಿಲ್ಲ, ಸುಮ್ಮನೆ ನಿಂತು ನೋಡಕತ್ತೀನಿ ನಾನು. ಫ್ರೆಂಡ್ಸ, ಸಂಜೆ ಮುಂದೆ ದೀಪ ಅದನ್ನೆಲ್ಲ ಹಚ್ಚೋದಾಯ್ತು ರೀ. ಲೋಬಾನು ಕೂಡ ಅಕ್ಕಿ ನೀ ಮಕ್ಕಳು ಕೆಳಗಡೆ ಆಟ ಆಡ್ತಿದ್ರಲ್ಲ, ಈಗ ಮ್ಯಾಗ ಬಂದಾರ. ಅವೇ ಕುಟಿಗಿಲಿ.
संडास.
ಹ್ಞೂ
ती करी बाय. मम्मी तो कोणाकडे ग?
ಪಿಲ್ಯ ಪಿಲ್ಯ ಏನು ಮಾಡಿದೆ?
बेग घातली बघितलं आंटी.
ಅದು ಏನು ಮಾಡಿದ್ ನೀ ಇಲ್ಲಿ?
हम्म मी काय केलं?
ನೀ ಬಾಲ್ ಒಕ್ಕಡ್ದಿಲ್ಲ ಇನ್ನೇಗ?
अगं ते तिथे गेलंय.
ನೀವು ಒಕ್ಕಡ್ದಿ ನೋಡೋದೆಲ್ಲ ಹೊಲ್ಸಾಗತ್ತಿಲ್ಲದೆಲ್ಲ ಮನೆ ಮುಂದೆ ಈಗ.
अगं मी नाही केलं.
ಯಾರು ಮಾಡ್ಯಾರ? ನೀನೇ ಮಾಡಿದ್ದಿಲ್ಲ? ಸುಳ್ಳು ಹೇಳ್ಬೇಡ, ಕೊಡ್ತ ನೋಡಿ ಗೆಬ್ಬಿಗೊಂದು. ನಾಟಕ ಮಾಡ್ತಿದ್ದಿ ನೋಡಲ್ಲಿ ಅತ್ತ ಬಗಿತ್ಲೇಮಿ. ಲೋಬಾನಾಕಿ ಇಲ್ಲಿ ತಂದು ಇಟ್ಟು ನೋಡ್ರಿ ಫ್ರೆಂಡ್ಸ್, ಬಾಕಲ್ ಮುಂದೆ ಬಾಲ್ ತೊಗೊಂಡು ಒಕ್ಕಟ್ನ ಅದೆಲ್ಲನೂ ಕೂಡ ಚೆಲ್ಲಿತ್ತು ನೋಡ್ರಿ. ಇರ್ಲಿ ಬಿಡು, ಸೀರ್ಸಿಂದು ನಾ ಆಮೇಲೆ ತೆಗಿತೀನಿ ಬಾ. ಈಗ ಅದು ಇನ್ನೂ ಸ್ವಲ್ಪ ಇದೇ ಐತಿ, ಬಿಸಿ ಐತಿ ಬಾ. ಅದು ಏನಾರು ಒಂದು ಮಾಡಕ್ಕೆ ಹೋಗ್ಬೇಕಂದ್ರೆ ಇವ್ರು ಏನಾರ ಒಂದು ಮಾಡೇ ಬಿಟ್ಟಿರ್ತಾರೆ ನೋಡ್ರಿ ಕಲಾಕಾರರು ಮಕ್ಕಳು. ಇವಾಗ ಈ ಕಡೆ ಚಾಕ್ ಇಟ್ಟೀನಿ ರೀ ಫ್ರೆಂಡ್ಸ್ ನಾನು. ದೀಪ ಅದೆಲ್ಲ ಹಚ್ಚಿದ ಮ್ಯಾಗ ಚಾಕ್ ಇಟ್ಟೀನಿ ರೀ. ಒಮ್ಮೊಮ್ಮೆ ಮೊದಲು ಚಾ ಕುಡ್ದು ಆಮೇಲೆ ದೇವ್ರ ಮುಂದೆ ದೀಪ ಹಚ್ತೀವಿ. ಈಗೇನೈತಿ, ಮಕ್ಕಳಿಗೆ ಸ್ವಲ್ಪ ಪಾಪ್ಕಾರ್ನ್ ಮಾಡಿದ್ರೆ ಆಯ್ತು ಅಂತೇಳಿ ಎಣ್ಣೆ ಹಾಕಿನಿ. ಹಂಗೇನೆ ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಮ್ಮಂತ, ಹಂಗೇನೆ ಖಾರನೂ ಹಾಕೋಣಂತ, ಜೊತೆಗೆ ಉಪ್ಪನ್ನ ಹಾಕೋಣಂತ. ಉಪ್ಪು, ಖಾರ, ಅರ್ಶಿನ ಪುಡಿ ಇದನ್ನೆಲ್ಲನೂ ಹಾಕಿ ಚಲೋತ್ನ್ಯಾಗ ಕಲ್ಸಮ್ಮಂತ್ರಿ. ಚಲೋತ್ನ್ಯಾಗ ಕಲಸಿ ಪಾಪ್ಕಾರ್ನ ತೊಗೊಂಡು ಬಂದೀವಿ ರೀ. ಸೊ ಈ ಪಾಪ್ಕಾರ್ನ ಈ ಬೊಗಣೆಗೆ ಎಷ್ಟು ಕೊಂಡಿರ್ತಾವೋ ನೋಡಿ ಅಷ್ಟು ಹಾಕಮಂತ್ರಿ. ಒಂದು ಅಂದಾಜಿನ ಮ್ಯಾಗ ಹಾಕ್ತೀನಿ ರೀ. ನೋಡಿರಿ, ಎಲ್ಲ ಮ್ಯಾಗ ತಳಗ ಎಲ್ಲ ಪಾಪ್ಕಾರ್ನಿಗೆ ಅಂಟ್ಬೇಕು ರೀ. ಅಂಟಿದ ಮ್ಯಾಗ ನೋಡಿರಿ ಎಲ್ಲ ಉಪ್ಪು ಖಾರ ಹಿಡಿತಲ್ಲ. ಸೊ ಈಗ ಗ್ಯಾಸ್ ಚಾಲು ಮಾಡೋಣ. ಸ್ಟಾರ್ಟಿಂಗ್ ಜೋರು ಇಡಮ್ರಿ, ಸ್ವಲ್ಪ ಎಣ್ಣೆ ಕಾದು ಚಟ್ಪಟ್ ಸಿಡಕತ್ತನ ಸಣ್ಣ ಮಾಡಿಬಿಡಮಂತ. ಈ ಡಬ್ಬ್ಯಾಗ ಇಟ್ಟಿದ್ದೀನಿ ರೀ ಎಲ್ಲ.
ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ಉಬ್ಬುತ್ತಾವ್ರಿ ಇವು ಪಾಪ್ಕಾರ್ನ್. ಅದ್ರ ಮ್ಯಾಗ ಮುಚ್ಚಕ್ಕೆ ಒಂದು ಏನ್ರಿ ಇಡ್ಬೇಕ್ರಿ, ವಜ್ಜನ್ ವಸ್ತು ಇಡ್ಬೇಕು. ಮ್ಯಾಗ ತಾಟ್ ಮುಚ್ಚಿಬಿಡ್ತೀನಿ ರೀ. ಈಗ ಚಲೋತ್ನ್ಯಾಗ ಮೊದಲವು ಟಪ್ ಟುಬ್ ಬಂದು ಚಾಲೂ ಅದ ಅಂದ್ರೆ ಮುಚ್ಚಿ. ಎಣ್ಣೆ ಕಾದು ಅಂದ್ರೆ ಪಾಪ್ಕಾರ್ನ್ ಆದಂಗೆ ನೋಡ್ರಿ ಫ್ರೆಂಡ್ಸ್. ಒಮ್ಮೊಮ್ಮೆ ಏನು ಮಾಡ್ತೀನಿ, ಎಣ್ಣೆ ಒಲೆ ಮ್ಯಾಗ ಇಟ್ಟು ಎಣ್ಣೆ ಕಾದಾದ್ಮ್ಯಾಗ ಪಾಪ್ಕಾರ್ನ್ ಹಾಕಿ ಮುಚ್ಚಿಬಿಡ್ತಿದ್ದೀನಿ ರೀ. ಎರಡು ಥರನೂ ಮಾಡ್ಬೋದು. ರೆಡಿಮೇಡ್ ಸಿಗ್ತಾವೆ ನೋಡ್ರಿ, ಅವೆಲ್ಲ ಮಿಕ್ಸ್ ಇದ್ದಂತೆ ಇರ್ತಾವೆ. ಡೈರೆಕ್ಟ್ ಬೌಣೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಪಾಪ್ಕಾರ್ನ್ ರೆಡಿ ಮಾಡೋದು. ಇವೇನೈತಿ ಇದೊಂಥರ. ಸ್ವಲ್ಪ ಎಣ್ಣೆ ಉಪ್ಪು ಖಾರ ಬಾಯಿ ತುಂಬ ಹಾಕಿದ್ರೆ ರುಚಿ ರುಚಿ ಬಾಯಾಗ ತಿನ್ನಕ್ಕೆ ಚಟಕ್ ಮಟಕ್ ಚಂದ ಅನ್ನಿಸ್ತಾವ್ರಿ. ಯಾಕೋ ಸ್ವಲ್ಪ ತಡ ಹಾಕತ್ತಾವ ನೋಡ್ರಿ ಇವು. ಚಲೋ ಅದು ನೋಡ್ರಿ ಸಿಡ್ಯಾಕ. ಈ ಥರ ಮುಚ್ಚಿಬಿಡಣ, ಮಸ್ತಾಗದ ನೋಡ್ರಿ. ಪಾಪ್ಕಾರ್ನ್ is ready ನೋಡ್ರಿ. ಒಂದು ಹತ್ತು ರೂಪಾಯ್ದು ಪಾಪ್ಕಾರ್ನ್ ತೊಗೊಂಡು ಬಂದ್ರೆ ನಾವು ಈ ಥರ ಮನೆ ಮಾಡ್ಕೊಂಡ್ರೆ ಇದು ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಪ್ಯಾಕೆಟಿಂದ ಐತೆ ನೋಡ್ರಿ. ಹೊರಗಡೆ ತೊಗೊಳಕ್ಕೆ ರಿಸೀಸು ಕೊಡ್ತಾರೆ ರೀ, ಅದು ಐದು ರೂಪಾಯಿ ಹತ್ತು ರೂಪಾಯಿ. ಅದಕ್ಕಿಂತ ಈ ಥರ ಮನೆ ಮಾಡ್ಕೊಂಡ್ರೆ ಖುಷಿನೂ ಇರುತ್ತೆ, ಟೇಸ್ಟೂ ಇರುತ್ತೆ. ಅತ್ತೆ ಸೊಸಿದು ಈಗ ಚಾ ರೆಡಿ ಆಗೈತೆ ರೀ. ಹಿಂಗೆ ಹಾಲು ಕಾಯಕ್ಕೆ ಇಟ್ಟೀನಿ, ಹೊಲ್ದಾಗ ಕುಂತು ತಿನ್ನೋನು ಕುಡಿಯೋನು ಬರ್ರಿ. ಬಾರೋ ಪಿಲ್ಲು, ಪಿಲ್ಲು ಸಾಬೂನದ್ ನೋಡ್ರಿ ಇಲ್ಲಿ. ಈ ನನ್ನ ಮಗನಿಗೆ ಸ್ವಲ್ಪ ಬುಕ್ಕ ತೊಗೊಂಡು ಕುಂದ್ರಪ್ಪ ಅಂತ ಹೇಳಿನ್ರಿ, ಎಷ್ಟು ನಕರ ಮಾಡ್ಕೋತ ನಿಂತ ನೋಡ್ರಿ ಗ್ಯಾಲ್ರಿಯಾಗ ಹೋಗಿ. ಈಗ ಏನು ಮಾಡೀನಿ ಅಂತಂದ್ರೆ ಅವನಿಗೆ ಚುಚ್ಕ ತೊಗೊಂಡು ನಿಂತೀನಿ ರೀ ಫ್ರೆಂಡ್ಸ್. ಇಲ್ಲಿ ಚುಚ್ಕ ತೊಗೊಂಡು ಕೊಡ್ತೀನಿ, ಹುಡ್ಕ್ಯಾಡತನ. ಅಲ್ಲಿ ಗ್ಯಾಲ್ರಿಯಾಗ ಐತೇನು ಅಭ್ಯಾಸ ಪಾಟಿ ಬುಕ್ಕ ಎಲ್ಲ ಎಲ್ಲಿಟ್ಟೀನಿ? ಅಲ್ಲಿ ಹೋಗ್ಯಾಕ ನಿಂತಿ? ಅಲ್ಲಿ ಸೀಸೆ ಹಾಲು ಹೆಂಗೆ ಸಿಗ್ತದಲ್ಲ? ಎಲ್ಲರ ಬಿಟ್ಟದು ಎಲ್ಲರ ಹುಡ್ಕ್ಯಾಡೋದು. ಟೈಮ್ ಪಾಸ್ ಮಾಡಕ್ ಹೋಗ್ಬಿಡಪ್ಪಿಲ್ಲ ನೀನು. ಸಿಕ್ತಿಲ್ಲ ತೋಡ್ ಮೈಲ್ ಕುಂಡ್ರು ಬಂದು. ನಕ್ರವಲೆ ಆಗ್ಯಾನ್ರಿ, ನಕ್ರವಲೆ. ಅವ್ರಿಗೆ ಸದ್ಯಕ್ಕೆ ಒಂಚೂರು ಓದೋದು ಬರೆಯಕ್ಕೆ ಹಚ್ಚಿ ನಾನು ನಿಮಗೆ ಜೊತೆ ಮತ್ತೆ ಸಿಗ್ತೀನಿ. ಈಗ ನೋಡ್ರಿ, ಶೇಂಗಾ ಸಾರು ಮಾಡತ್ತೀನಿ ಫ್ರೆಂಡ್ಸ, ರಸ ಬಟಾಟೆ ಥರ. ಶೇಂಗಾ ಹುರಿದು ಹಸನ್ ಮಾಡಿ ಅದನ್ನು ಪುಡಿ ಮಾಡಿದ್ದೀನಿ ರೀ. ಶೇಂಗಾ ಮೊನ್ನೆ ಹುರಿದಿದ್ದೆ, ತೊಗಟಿ ಸುಲ್ದಿರಲಿಲ್ಲ, ಅದಕ್ಕಂತೇಳಿ ಇವತ್ತು ಅದನ್ನೆಲ್ಲ ಹಸನ್ ಮಾಡಿ ನೋಡ್ರಿ. ಇಲ್ಲೇ ಡಸ್ಟ್ಬಿನ್ದೊಳಗೆಲ್ಲ ಹಸನ್ ಮಾಡೀನಿ. ಇಲ್ಲಿದಿಲ್ಲೇ ಕಿಚನ್ ಎಲ್ಲ ಈ ಥರ ಆಕಾರ ಆಗೈತಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಇದು ನೋಡ್ರಿ, ಉಳ್ಳಾಗಡ್ಡಿ ಸಂಡ್ಗಿ ಮಾಡಿದ್ರೆ ಆಯ್ತು ಅಂತೇಳಿ ಒಂದು ಸ್ವಲ್ಪ ಇದು ಇತ್ತು ರೀ ಫ್ರೆಂಡ್ಸ. ಮೊನ್ನೆ ದೋಸೆ ಮಾಡಿದ್ದು ನೋಡ್ರಿ, ಅದು ಹಿಟ್ಟು ಉಳ್ದಿತ್ತು, ಸ್ವಲ್ಪ ಹುಳಿ ಆಗಿತ್ತು ರೀ ಅದು. ಅದು ದೋ ಮತ್ತು ಇದು ಸಂಡ್ಗಿ ಹಿಟ್ಟ ಸ್ವಲ್ಪ ಹುಳಿ ಇದ್ರೇ ಟೇಸ್ಟ್ ಇರುತ್ತೆ ರೀ. ಅದಕ್ಕೆ ಈಗ ಅದನ್ನು ಕುದಿಸೀನಿ ರೀ. ನೈಟ ಪರವಾಗಿಲ್ಲ, ಏನಾಗಂಗಿಲ್ಲ ರೀ. ಅದಕ್ಕಂತೇಳಿ ಕುದಿಸಿ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅಂದ್ರೆ ಮಸ್ತ್ ಹುಳಿ ಹುಳಿ ಚೆನ್ನಾಗಾಗೈತೆ ರೀ. ಈ ಕಡೆ ಸಾರು ಮಾಡಾಕತ್ತೀನಿ. ಮಧ್ಯಾಹ್ನ ದಿನ ಅನ್ನ ಐತ್ರಿ, ಜೊತೆಗೆ ಸ್ವಲ್ಪ ಸಾಂಬಾರು ಐತಿ. ಅದಕ್ಕೆ ಇನ್ನೊಂದು ಚೂರು ತಿಳಿ ಮಾ ತಿಳಿ ಮಾಡ್ತೀನಿ ರೀ, ಭಾಳ ಗಟ್ಟಿಗೈತೆ ಅದು, ತಿಳಿ ಮಾಡ್ತೀನಿ. ಜೊತೆಗೆ ರಸ ಬಟಾಟಿ ಮಾಡ್ತೀನಲ್ಲ, ಅದ್ರ ಕೂಡ ಲೆವೆಲ್ ಆಗುತ್ತೆ. ಈಗ ಬಿಸಿ ಬಿಸಿ ಚಪಾತಿ ಮಾಡಿಬಿಡ್ತೀನಿ ರೀ. ನಮ್ಮ ಪಾರಮತ್ತಿಯವ್ರ ಮನೆ ಮೊನ್ನೆ ಹಿಟ್ಟು ಕಡೆ ಹೊಸ ಹಿಟ್ಟು ಇರಲಿಲ್ಲ ಅಂತ್ರಿ, ಜೋಳದ ಹಿಟ್ಟು ಇಸ್ಕೊಂಡೋಗಿದ್ರು. ಮತ್ತು ಈಗ ಬಿಸ್ಕೊಂಡು ಬಂದಾರಂತ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದು ಕೂಡ ಆಗೈತ್ರಿ. ಇದನ್ನ ತೆಗೆದು ಇದ್ರ ಮ್ಯಾಗ ಚಪಾತಿ ಮಾಡಿಬಿಡ್ತೀನಂತ. ನಮ್ಮ ಅತ್ತೆಯಲ್ಲಿ ಕೈತಮ್ಮ ಮೇರ್ ಮನೆ ಮಾತಾಡ್ಕೊಂತ ಕೂತಾರ. ಫ್ರೆಂಡ್ಸ, ಎಲ್ಲಾರ್ದು ಊಟ ಆಯ್ತು ನೋಡ್ರಿ. ನೀವೇನ ಕೂತ ನನ್ನ ಮಗ ಉಣ್ಕೋತ ಚಪಾತಿನ.
ಹಾಂ, ರವಿವಾರ ಅದ.
ಅಷ್ಟಕ್ಕಂತೂ ಊಟ ಮಾಡಿದ್ವಿ ಶಿಸ್ತಾಗಿ.
ಹ್ಮ್
ಹಾಂ,
ಏ ಅವಿ ನಾ ಕುಡಕಿದ್ದು ಸಾರ ಎದಕ್ ಹಾಕ್ಲಿ?
ಎಲ್ಲ ಅದ್ರಾಗ ಎಲ್ಲಿ ಗುಡಿ
ಬರ್ ಠೀಕ್.
ಅವ್ವಾ
ಅದೇನು ಟೊಮೆಟೊ ಬಿಡು.
ನೀ ಮುಂಜೆ ಬರ್ತೇನೆ, ಇಲ್ಲಿ ಹತ್ತಕ್ಕೆ ಬರ್ತೀನಿ.
ಇಲ್ಲೈತ್ ನೋಡ್ತೋ,
ದೇಹಕ್ಕೆ
ಬೇರೆ ತಟ್ಟನೆ ಹಾಕೊಂಡು ಕುಡಿ. ಹ್ಞೂ ಕುಡಿ.
ಖಾರ ಕುಡಿತೀನಿ.
ಹ್ಞೂ
ಹ್ಞೂ, ಠೀಕ್.
ಅವಡಸ್ತು ಮಾಡಲ್ ಬಿ ಮಮ್ಮಿ.
ಸವಿತಾಗ ಫೋನ್ ಹಚ್ಚ.
ಹ್ಞೂ
ಹ್ಞೂ ಹ್ಞೂ
ನಮ್ಮ ದೊಡ್ಡ ಆಂಟಿ ಫೋನ್ ಹಚ್ಚಾರಿ, ದೊಡ್ಡ ನಾದ್ನಿ ಮಾತಾಡಕತ್ತಾರ ನಮ್ಮ ಮನೆಯವರು.
ಬಾರ್ ಬಾರ್
ಅಕ್ಕಂದು ತಮ್ಮಂದು ಮಾತನಾಡ್ದವ. ಈ ನನ್ನ ಮಗಂದು ಇಲ್ಲ ಗೊತ್ತಾನ್ರಿ ನೋಡ್ರಿ.
ಬಾರ್ ಬಾರ್ ಠೀಕ್.
ಚಪಾತಿ ಕೊಡ್ಲೇನು ಹಾಪು?
ಹಾಂ,
ಚಪಾತಿ ಕೊಡ್ಲಿ. ಸ್ನೇಹ ಎಲ್ಲ ಕುಡಿಬೇಡ, ಅವನಿಗೆ ಜರ ಉಳಿಸು, ಏನೋ ಚಪಾತಿ ಉಣ್ಣೋದನ.
ಅವೇ ತಾಯಿ ಫೋನ್ ಹಚ್ಚಾಳ.
ಮುಷ್ಕಿಲೆ.
ಅವ್ರದ್ದು ಕೆಲ್ಸ ಇನ್ನೂ ಆಗಿಲ್ಲ. ನಾಳೆ ಮುಂಜಾನೆ ಆಕ್ಯಾನು ಇವ್ರಿಗೆ ಗಂಡು ಬೀಳ್ತಾಳತ್ತ, ಮಾನವಶಿ ಮಾನವಶಿ ಗಂಡು ಬೀಳ್ತಾಳತ್ತ.
करने के लिए हम लोग जल्दी से चलते हैं टनल के पास, लेकिन उससे पहले अपनी ट्रिक का जुगाड़ तो कर
ನಿಮ್ ತೊಗೊಂಡೆ ಹೋಗ್ತಾಳತ್ತ, ಆ ಕಡೆದ ಕಡೆ ಪುಣೆಗೆ ಹೋಗ್ತಾರತ್ತ ಅವ್ರು.
ಮತ್ತು ಇಲ್ಲಿ ಬರ್ತಾರೆ, ನಿಲ್ಲುತ್ತಾರೆ.
ले। लो गाइस, बेड के नीचे वाला काम तो हो गया,
ಬರ್ತಾಳೆ ಇಲ್ಲಿ.
ಇಲ್ಲಿ ಬಂದು ಅಕ್ಕಲ್ಕೋಟಕ್ಕೆ ಹೋಗೋದು
लेकिन अब हम यहाँ से नहीं कूदेंगे,
ಹಾಂ, ಹೋಗಿ ಆ ಕಡೆದ ಕಡೆ.
ಮತ್ತೆ ಅಕ್ಕಲ್ಕೋಟಕ್ಕೆ ಹೋಗೋದು.
बल्कि हम तो जाकर कूदेंगे इंजीनियरिंग की टनल के अंदर, क्योंकि गाइस ये जादू वाला काम सिर्फ एक ही बार करना होता है, तभी हमारी
ಹಾಂ, ಅವ್ರು ಬರಲ್ಲ, ಅವ್ರು ಹಿಂದ್ರ ಕಡೆ ಬರ್ತಾರೆ. ನಿಮ್ಮ ಬಹುತೇ ಹ್ಯಾಂಗೆ ಬಸ್ಸಿಲೆ ಆಯ್ತಂದ್ರೆ ಬಸ್ಸಿಲೆ, ಇದ್ರ ಅವ್ರದ್ದು ಆಯ್ತಂದ್ರೆ ಅವ್ರು ಕೂಡ.
ಈಕಿ ಒಬ್ಬಾಕಿ ಬರ್ತಾಳಂತ
ट्रिक काम करेगी। तो
ಹಾಂ, ತಾಯಿ.
ಕೈ.
गाइस अब हम यहाँ आके संभल गए और देखो ट्रिक की वजह से हम लोग दीवारों के
ನಾಳೆ ಮುಂಜಾನೆ ಆಕಿ ದಾ ತನಕ ಬರ್ತಾಳತ್ತ. ದಾ ತನಕ ಆಕಿ ನಾಷ್ಟ ಮಾಡಿ ಕಳಿಸ್ಬಿಡು. ಆಕಿ ನಿಂಗೆ ಫೋನ್ ಹಚ್ತಾಳ ಮುಂಜಾನೆ.
ಮತ್ತು ಬಸ್ಸಿಗೆ ಬಸ್ಸಿಗೆ ಅಕ್ಕಲ್ಕೋಟಕ್ಕೆ ಹೋಗೋದತ್ತ.
ಹ್ಞೂ, ದಾ ಸಾಡೆ ದಾ ತನಕ ಬರ್ತಂದ.
ಸಂಜೆಗೆ ಹೋಗೋಣಂದ್ರು ಕಾಕುಟದ.
ಆಂಟಿ ಉಳ್ಳಾಗಡ್ಡಿ.
ಏ, ಅವ್ರು ಹೋಗೋರ, ಅವ್ರ ಮಾಲಕ್ ಇದು.
ಮುಕ್ಕಮ್ ಇರ್ತಾರಿಲ್ಲ ನಾಳೆಗೆ?
ಮೊ
ನಾಳೆ ಮಧ್ಯಾಹ್ನ ಉಂಡು ಮಾಡಿ ಹೋಗುದು ಬರ್ತದ.
ಇದು
ಇಲ್ಲಿಲ್ಲ,
ಹಾ,
ಅದು
ಅವ್ರ ಕೆಲ್ಸ ಇನ್ನೂ ಆಗಿಲ್ಲ. ಈಕೆ ಈಕೆ ಒಬ್ ಈಕಿನೇ ಹೋಗಕ್ಕೆ ಈಗ.
ಕಾಕನ್ಯಾಗಿಲ್ಲ, ಬರೋಬರಿ ಅದ. ಆಂಟಿ ನಾಳೆ ಬರ್ತಾಳಲ್ಲ ಈಗ, ನಾಳೆ ಬಂದು ಈಗ ನಾಷ್ಟ ಮಾಡಿ
ಹ್ಞೂ, ಇಲ್ಲ, ಮಧ್ಯಾಹ್ನ ಇಲ್ಲ, ಮುಂಜಾನೆ ದಾಕ ಹೋಗಿ ಮತ್ತೆ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಗಡಪ್ ಆತಾರ ಅವ್ರು.
ರಾತ್ರಿ ಹೋಗಾರ, ಮುಕ್ಕಮ್ ಇರೋದಿಲ್ಲ ಅಲ್ಲಿ.
ಹಾಂ, ಮೊಕ್ಕಮ್ ಇದ್ರ ಇರಲ್ಲ. ಅವ್ರ ಕೆಲಸ ಆಯ್ತಂದ್ರೆ ರಾತ್ರಿ ಹೊತ್ತು ಹೊಂಟವ್ರು ಅವ್ರು.
ಹೇಗೋ
ಪತ್ತಾಕಿ ಅನ್ನ ಮೋಸಿಗೆ ಭೇಟಾಸವ್ರು ಅದ್ರ ಕಾಲ ಈಕಿ
ಹ್ಯಾಂಗ
ನಮ್ಮ ಅತ್ತಿಯರ ತಂಗಿಗೆ
ತೊಗೊಂಡೇ ಹೋದ.
ಅಯ್ಯೋ
ಆರಾಮೇನ್ರಿ. ನಮ್ಮ ನಾದ್ನಿ ಗಂಡನ ಮನೆಗೆ ಹೋಗ್ಯಾರ, ಅವ್ರ ಜಾತ್ರೆ ಇತ್ತಂತ, ಅವ್ರ ಹೊಲ ಮನೆ ಕೆಲಸ ಐತಿ, ಅದು ಎರಡು ದಿನ ಆತದಂತ ಬಂದಾರ. ಅದಾಗಿಲ್ಲ ಫ್ರೆಂಡ್ಸ.
ಯಾಕಲ್ಲ?
ಸೊ ಈ ನಾಲ್ಕು ದಿನ ಆಯ್ತು ನಮ್ಮ ಅತ್ತಿ ಕೂಡ ಇಲ್ಲೇ ಬಂದಾರ.
ಅವ್ನಿಗೆ ಕುಡಿಬೇಕಂತ ಕಸ್ಕೊಳ್ತಾನೆ.
ಮತ್ತು ಇವಾಗ ಏನೈತಿ, ಅದು ಕೆಲಸ ಆಗಿಲ್ಲ ಅಂತ ಹೊಲ ಮನೆದು. ನಮ್ಮ ನಾದ್ನಿ ಗಂಡ ಇನ್ನ ಅಲ್ಲೇ ಇದ್ದು ಕೆಲಸ ಮಾಡ್ಕೊಂಡು ಹಿಂದಿಂದ ಬರ್ತಾರ. ನಾಳೆಗೆ ನಮ್ಮ ನಾದ್ನಿ ಬರ್ತಾರಂತ್ರಿ.
ಚಪಾತಿ ಕೊಡು,
ಬೆಳಗ್ಗೆ ಇಲ್ಲೇ ಬಂದು
ಚಪಾತಿ ಕೊಡು ಅವ್ರಿಗೆ.
One by one one by one ಶೇಂಗಾ ಕರ್ಬೇಳೆ ಮಾಡಿದ್ರು ಚಲೋನೇ ಅದಲ್ಲ.
ಚಲೋ ಅದ.
ಇಲ್ಲಿ ಮಂದಿಗೆ ಶೇಂಗಾ ಕರ್ಬೇಳಿ ಚಪಾತಿ ಇದ್ರ ಸಾಕು ನೋಡ್ರಿ.
ಶೇಂಗಾಕ್ಕೆ आमची आवडते. ಶೇಂಗಾಕ್ಕೆ आमची आवडते.
ಅವ್ರು ಧರ್ಮಕ್ಕನಾಗ ಬರೀ ಅವ್ರು ಶೇಂಗಾದ ಖಾರಬೇಳೆ ಹಚ್ಚಿದ್ರು, ಬ್ಯಾಳೆ ಖಾರಬೇಳೆ ತಿಂತಿಲ್ಲ ಅವ್ರು.
ಕರ್ಬೇಳಿ ಚಪಾತಿ.
ಶೇಂಗಾ.
ನಡಿ, ಎಲ್ಲ ತೆಗೆದಿಡು.
ಯಾರು ಯಾರು ಶೇಂಗಾ ಕರ್ಬೇಳೆ ಹತ್ತಿರು?
ಏ ಖುಷಿ ಇವತ್ತು.
ಮುತ್ಯ ಇವ್ರ ಮುತ್ಯ ಮುತ್ಯನ ಹೋತಾನ ಮೊಮ್ಮಗ.
ಹಾಂ,
ನಾ ಬ್ಯಾಳಿ ಸಾರು ಮತ್ತು ಶೇಂಗಾ ಸಾರು ಕುಡಿ.
ಹ್ಮ್
ಬಾರ್ ಬಾರ್, ಠೀಕ್. ಹಾಂ ಹಾಂ, ಕರೆ ಇಲ್ಲೇ ಅದೇನು?
ಹಾ, ಅದಲ್ಲ.
ಅದು ಪಿಶು ಹಾಕಿ ನಾಳೆ ಮುಂಜಾನೆ. ಹ್ಞೂ,
ನಾಳೆ ಬಂದು ಮತ್ತೆ ಅಕ್ಕಲ್ ಕೊಟ್ಟಂತ ಐತ್ರಿ ನಮ್ಮ ಅತ್ತಿ ತವ್ರ ಮನೆ. ಇವ್ರ ಮನೆ ಹೋಗಿ ಬಂದಾರ ಮಾತಾಡ್ಸಿ. ಮತ್ತು ಇವರು ಮತ್ತಿನ್ನ ಲೇಟ್ ಹಾಕೊಂತ ಕುಂಡಿರ್ತದ ಅಂತೇಳಿ ಕಾರ್ ತೊಗೊಂಡು ಬಂದಾರಲ್ಲ, ಅಲ್ಲೇ ಕಾಕನ ಜೊತೆಗೆ ಕಾರ್ ಇರ್ತದ. ಇವ್ರು ನಾಳೆ ಬಸ್ಸಿಗೆ ಬಂದು ಇಲ್ಲಿ ನಾಷ್ಟ ಇಷ್ಟ ಮಾಡ್ಕೊಂಡು ಮತ್ತೆ ಅಕ್ಕಲ್ಕೋಟಕ್ಕೆ ಹೋಗಿ ನೈಟ ಬಸ್ ಹತ್ತಿ ಪುಣ್ಯಕ್ಕೆ ಹೋಗೋರದಾರಂತ ಅದೇ ಫೋನ್ ಹಚ್ಚಿ ಹೇಳ್ಯಾರ ನೋಡ್ರಿ ಸದ್ಯಕ್ಕೆ. ಈಗ ನಂದು ಕೆಲಸ ಏನ ನೆಕ್ಸ್ಟ್ ನೋಡೋಣ ಬರ್ರಿ. ನಮ್ಮ ಮನೆಯಾಗ ಸದ್ಯಕ್ಕೆ ಸ್ಯಾಂಡ್ಗಿದ್ ನೋಡ್ರಿ ಸೀಸನ್ ಚಾಲೂ ಆಗೈತಿ. ಮತ್ತೆ ಹೊಳ್ಳಿ ಹಾಕಲ್ಲಂತ ಬಿಟ್ಟಿದ್ದೆ ನಾನು. ನಾಲ್ಕು ಕಿಲೋ ಆಲ್ರೆಡಿ ಹಾಕಿದ್ದೀನಿ ರೀ. ಎರಡು ಕಿಲೋ ಅವ್ರ ದೋಸ್ತು ಕೊಟ್ಟು ಬಂದ್ರು, ಎರಡು ಕಿಲೋ ಅವ್ರು ಖಲಾಸ್ ಮಾಡಿದ್ರು. ಅದು ಮತ್ತು ಪಾಪ ಮೊನ್ನೆ ಕೇಳತ್ತಿದ್ರು ಯಜಮಾನ್ರು, ಸಂಡ್ಗಿ ಡಬ್ಬಿ ಖಾಲಿ ಆಗಿತ್ತು ಸಹಿತ ಅಂತೇಳಿ. ಅದಕ್ಕಂತೇಳಿ ಮತ್ತು ಸ್ವಲ್ಪ ಅದು ಹಿಟ್ಟು ಹುಳಿ ಬರಂಗಿಟ್ಟು ಈಗ ಯಜಮಾನ್ರದ್ದು ತಿನ್ನೋದು ಅಪೇಕ್ಷೆ ಸಂಬಂಧ ಹೊಳ್ಳಿ ಮಾಡ್ದಂಗೆ ಆಯ್ತು ರೀ. ಎಲ್ಲ ಉಳ್ಳಾಗಡ್ಡೆದೆಲ್ಲ ಹೋಳಿನ ಉಪ್ಪು ಖಾರ ಎಳ್ಳು ಜೀರಿಗೆ ಹಾಕೀನಿ. ಆರೈತ್ರಿ ಆಲ್ರೆಡಿ ಹಿಟ್ಟ ಭಾಳ ತತ್ತು ಕುದಿಸಿ ಹಿಟ್ಟು. ಸೊ ಇದನ್ನು ಪ್ಯಾನಿನ ತಳಗ ನೀವು ನೋಡ್ರಿ ತಿನ್ನೋರು ಹಿಟ್ಟ.
ನೋಡು, ಆಗಿರ್ಬೇಕದು
ಹಿಟ್ಟಿಂದ ಭಾಳ ಅವಡ್ರಿ. ಏನ ಇವ್ರ ಅಕ್ಕಗೆ ಭಾಳ ಇಷ್ಟ. ಹೋದ ವರ್ಷ ಮಾಡಿದ್ದೆ ಒಂದು ಸ್ವಲ್ಪ ಇದ್ದಿದ್ರ.
ಹಾಗೆ.
ಇವ್ರದ್ದು ಅಕ್ಕ ರೀ, ದೊಡ್ಡ ಅಕ್ಕ ಪುಣ್ಯದವ್ರು, ನಾಳೆ ಬರ್ತಾರಲ್ಲ ಅವರು.
ಹಿಟ್ಟು ಜರ ಸಣ್ಣ ಆಗ್ಯದ.
ಹಾಂ, ಏ ಅದು ದ್ವಾಸೆಕಂತ ಮಾಡಿದ್ದು, ಪಡ್ಡಿಗಂತ ಮಾಡಿದ್ದದು. ಆ ಜರ ಉಳ್ದಿತ್ರಿ, ತೆಗೆದಿಟ್ಟಿ ಜರ ಹುಳಿ ಬರ್ಲಂದು.
ಇಸೆ ಒಂದು ಒಂದು ಸಣ್ಣದು ಬೌಲ್ ತೊಗೊಂಬ, ಮತ್ತೊಂದು ಚಮಚ ತಗೋ.
ನೀವು ಬಂದು ಮರ್ದಿನ ಮಾಡಿದ್ದಿಲ್ಲ ಪಡ್ಡ, ಪಡ್ಡಿನ ಇಟ್ಟದು ಶೆಂಡ್ಗಿ ಗಪ್ಲೆ ಮಾಡಿದ್ದಿ. ಶೆಂಡ್ಗಿ
ಮತ್ತು ಪಡಿ ಹಿಟ್ನಾಗ ಇದು ಉದ್ದಿನ ಬೇಳೆ ಹಾಕಲ್ಲ, ಹಾಕಿರಿಲ್ಲ.
ಹಾಕಿದಲ್ಲ, ಅದಕ್ಕೇನಾತದ ಮತ್ತೆ ಟೇಸ್ಟ್ ಆಗ್ಯದಲ್ಲ, ಏನಾಗಲ್ಲ.
ಏನಾಗಲ್ಲ, ಕಠೋರ ಆತಾವ ಜರ.
ಕಟ್ರೆ ಹೆಚ್ಚಾತವ,
ಜರ ಕಠೋರ ಆತಾವ.
ಕಟ್ರೆ ಬೇಕಾಗಿರ್ತವ.
ನೋಡಮ್ ನಾಳೆಗೆ ಹೆಂಗೆ ಆತಾವ ಅತ್ತಿ. ಪಳ್ಳ ಆತಾವ್ರಿ ಉದ್ದಿನ ಬಳ್ಳಿ, ಪಳ್ಳ ಆತಾವ ಉಲ್ಟಾ.
ಏನು ಇಲ್ಲ, ಉದ್ದಿನ ಬ್ಯಾಳೆ ಜರ ಗಟ್ಟಾತಾವ ಅಂತ.
ಹೆಂಗೆ ಯಾಕಾದ್ರೂ ಉಳಿತಾವನ್ ಹೇಳ್ರ ವರ್ಷಂಗಟ್ಲೆ.
ಅದೇನು ಉಳಿಯಲ್ಲ.
ನಿಮ್ಮ ಮಗನಿಗೆ ಎರಡೇ ದಿನದಾಗ ಖಲಾಸ್ ಆತಾವ.
ಉಳಿಯಲ್ಲ ಅಲ್ಲ ಹೇಳ.
ನಮ್ಮ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಅದ ಮಾಡ್ತಾರ ಅವ್ರ ನಾಷ್ಟ.
ಆತಲ್ಲ ಹಾಗೆ.
ತೋ ನಡಿ, ಹಾಕಿ ನಡಿ, ಲೇಟ್ ಆತದ.
ನಡ್ರಿ ನೀ ಹಾಕಂ ಬಡ ಬಡ ಚಿತ್ತಿರಿ. ಹೊಟ್ಟೆ ತುಂಬ ಉಂಡಾರ್ರಿ ಮತ್ತೆ ತಿಂತಾರ.
ಈಗ ತೆಳ್ಳಗ ಚಪಾತಿ ಇರ್ತಾವೆ, ಎರಡು ಚಪಾತಿ
ದೊಡ್ಡ ಮಾಡ್ತೀನ ಚಪಾತಿ, ಸಣ್ಣ ಮಾಡಲ್ಲ.
ಸಣ್ಣ ಇರ್ತಾವ ಅಂದ್ರೆ ನಿಮ್ಮ
ಯಾರು ಅಲ್ಲ ಅಂದ್ರ ನಾಲ್ಕು ಚಪಾತಿ ಉಳ್ದಾವಲ್ಲಿನ, ಎಲ್ಲಾರು ಹೋದಾರ ಹೆಚ್ಚು ಕಮ್ಮಿ ಇರ್ಲತ್ ಮಾಡಿದ.
ಅಲ್ಲ ಹೇಳ್ತಾ ಒಂದು ಊಟ ಹೆಚ್ಚಿಗೆ ಅದ. ಅದು ತಿನ್ನನೇ ಇದು ಹಾಕಕ್ಕೆ ಅನಿಸ್ತದೆ, ತಿಂತಾನಂತ.
ಶೆಣಗಿ ಅಂತಂದ್ರ ಊಟ ಬಿಟ್ಟು ಅದೇ ತಿಂತಾರ ಅವ್ರು.
ಗಂಟಲ್ ಕಟ್ಟೋದು.
ನಮ್ಗೆ ಒಳ ಚಲೋ ತಿಂತಿದ್ದೇವೆ ಈಗೆಲ್ಲ. ಈಗ ಮಾಡೋದು ಆಗ್ಯದ ಬಿಟ್ಟದ. ಅವು ಒಳಗೆ ಉಳ್ಳಾಗಡ್ಡಿ ಬೇಳೆ.
ಏ ನಾ ಮಾಡ್ತೀನಲ್ಲ, ಹೋದ ವರ್ಷ ಆರ್ ಕಿಲೋ ಮಾಡಿದ ಯಾಕ್ರಿ. ಒಂದ್ ಸ್ವಲ್ಪ ಕೈ ಅಂಟಿ ಒಯ್ದ್ಲು, ಒಂದ್ ಸ್ವಲ್ಪ ಜ್ಯೋತಿ ಅಂಟಿ ಒಯ್ದಿಲ್ಲ ಬಹುತೇಕ. ಹಿಂಗೆ ಆಗ್ಯಾವ ಎಲ್ಲ ತುಂಬಾ. ಅಲ್ಲರ ಗಜ್ಜಿನೇ ಇತ್ತು ಹೊಸ್ಲಿ ದಾಟನ ಹೊರಗೆ
ಅದೇ ಹಿಂಗೆ ಅವ್ರಿಗೆ ಯಾರು ತಿನ್ನಲ್ಲ. ಗೋಧಿ ಬಾರ್ಗೋರ್ಗೆ ಬರ್ತಾರೆ, ತಿತ್ತಿ ಹೋಗ್ಬೇಕು.
ಕೈ ಅಂಟಿ.
ಹಾಂ, ಮಾಡೋದು ಇದೆ ಹಿಂಗೆ.
ಅದೇ ಅದಕ್ಕೆ ಬಂದಿದ್ರಲ್ಲ ನೀವು ಹೋದ ವರ್ಷ, ಇದಕ್ಕೆ ಬಂದಿರೇನ್ರಿ?
ಬಂದಿಲ್ಲ.
ಮಮ್ಮಿನ ಇದ್ರು ನೋಡ್ರಿ ಅವಾಗ. ನಮ್ಮ ಮಮ್ಮಿನೂ ಬಂದಿರಲ್ಲ, ನಮ್ಮ ತಂಗಿ ನಮ್ಮ ಮಮ್ಮಿ ಬಂದಿರು, ನೀವು ಕಾಕ ನೀವು ಆಂಟಿ ಬಂದಿದ್ರು ನೋಡ್ರಿ. ಎದಕ್ ಬಂದಿದ್ರಿ ಅವಾಗ?
ಹಂಗೆ ಮತ್ತೆ ಯಾವಾಗ
ಬಹುತೇಕ ಬಸ್ ಮೆತ್ತಿಗೆ ಬಂದಿರ್ಬೇಕನ್ಸುತ್ತ,
ಹ್ಞೂ ನಡಿ
ಜಾತ್ರೆಗೆ ಬಂದಿರ್ಬೇಕು ಮೊದಲ ಅಲ್ರಿ?
ನಡಿ.
ಬೇಸಿಗೆಗೆ ನೋಡ್ರಿ ಅದು ಬಂದಿದ್ದು, ಮಮ್ಮಿನೂ ಇದ್ರು.
ಹ್ಞೂ ನಡಿ,
ವರ್ಷಕ್ಕೊಮ್ಮೆ ಜಾತ್ರೆಗೆ ಬರ್ತಾರೆ.
ಹುಡುಗಿಯರ ಮನೆಗೆ ಹೋಗಿದ್ರು ನೋಡ್ರಿ ಅವರು.
ಶೇಖರ ನಡಿ.
ನೀವು ಬರುತ್ತಾನ ಅವ್ರು ಬರ್ಲಿಲ್ಲ. ಅದೇನ ಏನ್ರಿ ಸುಸ್ಲಾ ಮಾಡಿದ್ದಿದ, ದ್ವಾಸೆ ಮಾಡಿದ್ದಿದ್ ನೋಡ್ರಿ.
ಹ್ಞೂ, ಹಾಂ, ಜಾತ್ರೆಗೆ ಹೋಗ್ತೇವೆ.
ಬಹುತೇಕ ಜಾತ್ರೆಗೆ ಬಂದಿದ್ರಿ ನೀವು.
ಜಾತ್ರೆಗೆ ವರ್ಷಕ್ಕೊಮ್ಮೆ ಜಾತ್ರೆಗೆ ಬರ್ತಾರೆ.
ಹ್ಮ್, ಹೋದ ವರ್ಷ ಜಾತ್ರೆಗೆ ಬಂದಿದ್ರಿ.
ಏ ನಡಿ
ಏ ಹಾಕಮ್ ದಮ್ಮಿಡ್ರಿ, ಒಂದ್ ಒಂದ್ ಮಿನಿಟ
ನಡಿ.
ದಮ್ಮಿಡ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೋಣ.
ए मोवा पाणी घाललं पिल्लू याच्यात.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಮಮ್ಮಿ ಊರ್ಲಿಂತ ಲಾಸ್ಟ್ ಟೈಮ್ ಬರಾಗ ಈ ತರ ಹಾಳಿ ತಗೊಂಬಂದಿದ್ರು ನೋಡ್ರಿ ಫ್ರೆಂಡ್ಸ್.
तू घालून ठेव.
ಇದು ಸಣ್ಣದೈತ್ರಿ, ಇನ್ನೊಂದ್ ದೊಡ್ಡದೈತಿ. ಮೊನ್ನೆ ವೇಪರ್ಸ್ ಹಾಕಿದ್ ನೋಡ್ರಿ, ಬಟಾಟಿ ವೇಪರ್ಸ್. ಆ ಇದು ಸಣ್ಣದೈತಿ, ಇದ್ರಾಗನ ಇಷ್ಟು ಶಣಗಿ ಕೂತಾವ್ರಿ. ಇವೇನ ಎರಡು ದಿನದಾಗ ಕಲಸ್ ಆತಾವ್ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಇರಂಗಿಲ್ಲ. ಈ ಸದ್ಯಕ್ಕೆ ನಮ್ಮ ಯಜಮಾನ್ರು ಶಣಗಿ ಬೋಗಣಿನ ನೆಕ್ ಅವ್ರೇನ್ ಬಿಟ್ರಿ ನೆಕ್ಕೋರೇ ನೋಡ್ರಿ, ಎಷ್ಟ್ ಚಂದ ಸ್ವಚ್ಛ ಮಾಡ್ಯಾರ ನೋಡ್ರಿ,
ಚಂದ
ಮಾಡತ್ತಾರ ನೋಡ್ರಿ ಸದ್ಯಕ್ಕೆ.
ठेवून टाक जा. पाणी घाल,
तू बसला आणि मला मला
ಏ ಪಿಲ್ಲು ಇಲ್ಲಿ ಬಾರೋ, ಇಡಿ ಇಲ್ಲಿ ಬಾ ಇಲ್ಲಿ.
पाणी घाल.
ಇದನ್ನ ಬಾತ್ರೂಮ್ದಾಗ ಇಡು, ಅದ್ರ ತುಂಬಾ ನೀರು ಬಿಡು. ಮೊಬೈಲ್ ಇಡ,
मोबाईल इडा, मोबाईल इडा,
ಬೀಟಿಗೆ ಇಡು, ಮೊಬೈಲ್ ಇಡು, ಆಮೇಲೆ
ಮೊಬೈಲ್ ತಳಗಿಡು.
मोबाईल इडा.
ಆಮೇಲೆ ತಗೋ.
ಮೊಬೈಲ್ ನಾದ ಏಟೈತ್ ನೋಡ್ರಿ ಪಿಲ್ಲೆ.
ಎತ್ತಿಂದ ಎಣ್ಣೆ ಹಚ್ಚುವ ನಾನೇ ಹಚ್ಬೇಕು ಒಂದು ಒಂದು ಶಂಬರ್
ನೀರಿಟ್ಟೆನಾ?
हा.
ಸರಿ ಅಂದ ಬಳಕ ಹಿಂಗೆ ಎಣ್ಣೆ ಹಾಕೊಂಡು ಹಿಂಗೆ ಮನೇನ ಎಣ್ಣೆ ಬರ
ಎಲ್ಲಿಟ್ಟಿ?
ಯಾರು
ತಾಯಿ ಬಾರ ಹೊಸ ಎಣ್ಣೆ ಹಚ್ಕೊಂಡು ನಾ ಹಚ್ಚೋದ ಪರವರ್ತ ಅದೇ ತೆಗಿಬೇಕು.
ಅವನಿಗೆ ಹೇಳೋದ್ಕಿನ ಹಚ್ಚಿದ್ದೆ ಪರವಡಿಸ್ತಿತ್ತಲ್ಲ.
ಹಚ್ಚು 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 ನಾವೇ ಏಟತ್ತು ಮಾಡೋದು ಇಲ್ಲ. ನೀನೇ ಕಲಿ ಹಚ್ಕೋ ಮಾಡು.
ನಾವ್ ಸಣ್ಣವೇನ್ರಿ ದೊಡ್ಡವದನ್ ಮಾಡ್ಕೋಬೇಕು ಅವಂದವ.
ಏನು ಮಾಡಿ ಮಾಡ್ಕೊಳಂಗಿಲ್ಲ. ಮೈ ಸುದ್ದ ಎಲ್ಲ ಕಲಿ
ಇವ ಒಮ್ಮೆಮ್ಮೆ ಮಮ್ಮಿನ ಇವಾಗ ತಂದ ತಾ ಹಚ್ಕೋತ ನೋಡ್ರಿ.
ಹಚ್ಕೊತ
ನಾನೇ ಚಂದ ಹಚ್ಕೊಳಲ್ ಬಾರೋ ಯಪ್ಪ ನಾನೇ ಹಚ್ತಕ್ ಹೋದ್ರ ನಕೋ ಮೀ ಮೊಟ್ಟೆ. ಇವ ಏನಂತಾನ, ಮಮ್ಮಿ ಮೀ ಅತ್ತ ಪೈಲಿಲ್ಲ ಮೀ ಮೊಟ್ಟ झाले ಅಂತ ನೀವ.
ಏಯ್ ಊಟ ಉಚ್ಚ
ಪಿಲ್ಯಾರಿ ಮಮ್ಮಿ ನಾ ಈಗ ಒಂದನೇತಕ್ ಬರ್ತೀನಿಲ್ಲ, ನಾ ದೊಡ್ಡವಾಗಿನಿಲ್ಲ ಅಂತನ್ರಿ. ತನ್ನೆ ತಲಿ ಜ ಜಳಕ ಮಾಡ್ತಾನ, ತನ್ನ ತಲೆಗೆ ತಾನೇ ಎಣ್ಣೆ ಹಚ್ಕೋತಾನ, ಇಬತ್ತಿ ಹಚ್ಕೋತಾನ.
ಏ ಸರಿ.
ಐದು ತಕ್ಕೊಂಡು ಬ್ಯಾಸರ ಆಡಿ ಮಾಡಿ
ನಮ್ ನಾದ್ನಿ ಮಗ ಎಂಟನೇ ಬರ್ತಾನ್ರಿ, ಅವ ಇನ್ನ ಎಣ್ಣೆ ಹಚ್ಕೊಳಲ್ಲ ಅಂತ ತಲೆಗೆ ನಮ್ ನಾದ್ನಿನೇ ಹಚ್ತಾರ. ಯಾವಾಗ ಒಂದ್ ದಿನ ನೀನ್ ದೊಡ್ಡವಾಗಿಯಪ್ಪ ಹಚ್ಕೋ ಅಂದ್ರ ಒಂದಿಟ್ಟು ಹಚ್ಕೊಳಕ್ ಹೋಗಿ ಒಂದಿಷ್ಟು ಎಣ್ಣೆ ಚೆಲ್ಲಿದ್ನಂತ. ಅದಕ್ಕ ನಮ್ಮ ಅತ್ತಿ ತನ್ನ ಮೊಮ್ಮಕ್ಳದು ಕೌತುಕ್ ಮಾಡತ್ತಾರಿ ಸದ್ಯಕ್ಕೆ, ಇವ್ ಚಲೋ ಅದಾವ ಇವ್ ಚಲೋ ಅದಾವ ಅಂತ ಹೇಳಿ.
ಕೇಳೋಣ ಬಾಕಿದ
ಎಟ್ಟ ಅಲ್ಲಿ ನೋಡ್ರಿ, ಯಾಕಂದ್ರ ತನ್ನ ಬುದ್ಧಿಗೆ ಅಂತ ಫ್ರೆಂಡ್ಸ್ ತಮ್ಮ ಮೊಮ್ಮಕ್ಳದು ಕೌತುಕ್ ತಾವ ಮಾಡಕತ್ತಾರ ನೋಡ್ರಿ ಸದ್ಯಕ್ಕ. ನಾವು ಹಂಗ್ ಪದ್ಧತಿ ಇಟ್ಟೀವ್ರಿ ಫ್ರೆಂಡ್ಸ್. ಹಂಗೆ ಸಿಟಿ ಊರಿರ್ಲಿ ಹಳ್ಳಿ ಊರಿರ್ಲಿ ನಮ್ಮ ಹಳ್ಳಿ ವಾತಾವರಣದ ಪದ್ಧತಿ ನಾ ಬಿಡಲ್ ನೋಡ್ರಿ.
ಹಾಕ್ಲ.
ಅದು
ಈಗ ಅಲ್ಲಿ ಹಾಲ್ದಾಗ ಇಟ್ಟೈತಿ ಫ್ರೆಂಡ್ಸ್. ಈಗ ಫ್ಯಾನ್ ಚಾಲು ಮಾಡಿ ಸ್ವಲ್ಪ ಗಾಳಿಗೆ ಹಾರ್ಕೋತಾವ್ರಿ. ಬೆಳಗ್ಗೆ ಎದ್ದು ಇನ್ನೊಂದ್ ಸ್ವಲ್ಪ ಬಿಸಿಲು ಬರ್ತೈತಿ, ಗ್ಯಾಲ್ರಾಗ ಇಟ್ಬಿಡ್ತೀವಿ. ಶೆಣಗಿದು ಕೆಲಸ ಮುಗೀತ್ ನೋಡ್ರಿ. ಓಕೆ ಸಿಗೋಣ.
ಹಿಂಗೆ ಹಾಕ್ತೀರಿ ನೀವು ಎಲ್ಲ ಬೇರೆ ಕಡೆ ಅದು ಹಾಕ್ತೀವಿ.
ನೀರ್ ಖಾಲಿ ಸಿಗಿದ್ವಿ, ಇದಕ್ ನೀರ್ ಹಾಕಿದ್ದ ಆಗೈತ್ ನೋಡ್ರಿ ಫ್ರೆಂಡ್ಸ. ಹಂಗನೆ ಸದ್ಯಕ್ಕೆ ನಮ್ಮ ನಮ್ಮವ್ವ ಬಾಂಡೆ ತಿಕ್ಕ್ಯಾಡ್ರಿ ನೋಡ್ರಿ. ಸದ್ಯಕ್ಕೆ ಎರಡು ಜಬರ್ದಸ್ತಲ್ಲಿ ಕೆಲಸ ನಡೆದದಲ್ಲಿ.
ಹ್ಮ್.
ಸಿಂಧು ಬಂದಾಗಿಂದ ಸ್ವಲ್ಪ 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 ಹೆಲ್ಪ್ ಮಾಡಾಕತ್ತಾರ್ರಿ ಫ್ರೆಂಡ್ಸ. ಸೂಟಿ ಐತಿ.
तोडतीत नसताना पण करून देत असते तुला.
ಯಾವಾಗ
म्हणते केलं तर मी म्हणते.
कधी कधी तर
केले की मग मी काय म्हणा लागले?
केल्यावर हा म्हणत नाही तू.
ಹಾಂ म्हणत ಸುತ್ತಿ ಹಂಗೆ ಹೇಳ್ತಾವ, ಸುತ್ತಿ ಹಿಂಗೆ ಹೇಳ್ತಾವ.
हा मत हा हा हा.
ಮಾಡೋದು ಮಾಡಿಲ್ಲ ನಾನು, ಮತ್ತೆ ಹಿಂಗೆ
<laughs> ಶ್ರುತಿಗೆ ಎಷ್ಟ್ರಾಗ ಎಷ್ಟ್ರಾಗ್ರಿ ಈಗ? ಹತ್ತೊಂಬತ್ತು ವರ್ಷ ಅವನು ಎಕೊಂಡ್ ಮಿಸ್ ಇರಬೇಕು.
ಹ್ಞೂ, ಯಾಕೋ
ಹ್ಞೂ, ಮ ಎಕೊಂಡ್ ವೀಸ್ ವರ್ಷಿಗೆ ನಿಮ್ಮ ಮನೆಗೆ ಬಂದಿದ್ದನ ಸಂಸಾರ ಮಾಡೋಕೆ.
ಮತ್ತು ನನ್ನ ಮಕ್ಕಳು ಅಠರ ವರ್ಷ ಮದುವೆ ಹೋಗ್ಯಾರ.
ಮತ್ತು ಇಟ್ಟು ಒಗ್ಯಾಣ ಬಂಡೆ ಮಾಡೋಣ, ಈಗ ಕೌತುಕ್ ಮಾಡ್ಬೇಕನ್ ಮಕ್ಳಿಗೆ.
ಕೌತುಕ ಮಾಡಿ ಮತ್ತೀಗ ಅವ್ರ ಕಾಪಿ ಹಾಗೆ
ಇಲ್ಲಿ ನೋಡ್ರಿ, ಇವ್ರು ದೊಡ್ಡ ಅತ್ತಿ, ಇವ್ರು ಸಣ್ಣ ಅತ್ತಿ ನಮ್ಮ ಮನ್ಯಾಗ ಈ ಸದ್ಯಕ್ಕೆ. ಆ ಅತ್ತಿ, ಅತ್ತಿ ಸಣ್ಣ ಅತ್ತಿ, ಸಣ್ಣ ಅತ್ತಿ.
काय अगं वर्ष पुसत.
ನಮ್ಮ ಸ್ನೇಹ ನೋಡ್ರಿ ಯಾರು ಹಂಗದಳ ಅಂದ್ರೆ ನಮ್ಮ ಅತ್ತಿ ಹಂಗದ ನೋಡ್ರಿ. ಸರಿ, ಇಲ್ಲಿಂದ್ರ ಇಲ್ಲಿಂದ ಇಲ್ಲಿಂದ್ರ ಇಲ್ಲಿಂದ್ರಲ್ಲ ನೋಡ್ರಿ.
ए, इथं हात लावू नको. इथं हात लावू नको.
ಹಾಂ ಹಾಂ ಈಕಿ ನಮ್ಮ ಅತ್ತಿ ಹಂಗೆ ಅದಾಳ ನೋಡ್ರಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಭಾಳ ಆತು, ಓವರ್ ಆ್ಯಕ್ಟಿಂಗ್ ಆಯ್ತು. ಹ್ಞೂ, ಬಾಂಡೆ ತಿಕ್ಕಿದಕ್ಕೆ ಈ ಸದ್ಯಕ್ಕೆ ಅವ್ರದ ಜೋರು ನಡ್ದೈತ್ರಿ ಈಗ. ಚಲೋ ಆಯ್ತು ಬಿಡ. ನಿಮ್ದೇನಿತ್ರಿ ಕೆಲಸ? ನೀವು ತಿಕ್ಕಿದ್ರ ತೊಳೆದ್ರೆ?
ಸಿಕ್ಕಿದ ತೊಳದ.
ಎರಡು ಮಾಡಿದಿ?
ಮಾಡಿ.
ನೀನೇ ತಿಕ್ ನೀನೇ ತೊಳೆದಿ?
ಹ್ಮ್.
ಈಕೆ ಏನು ಮಾಡಿದ್ಲಿ ಮತ್ತೆ?
ಅಕ್ಕಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು.
ಆಕೆ ಒರೆಸ್ಕೊಂಡಳು, ಇಟ್ಟಳು, ಭಾಂಡೆ ಹಚ್ಚಿದಳು, ತೆಗೆದಳು.
ಹಾಂ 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 ಆ ಇಟ್ಟಿನ ಮ್ಯಾಗ ಮುಚ್ಚಿಬಿಡು ಮಾವ.
तुझा तुझा.
ಹ್ಞೂ, ನಡಿ. ಎಷ್ಟು ಜೋರು ನೋಡ್ರಿ. ನಾವೆಲ್ಲ ಮನೆ ಹಿಡಿದು ನಾವು ಮಾಡ್ತೀವಿ, ನಮ್ದಿಲ್ಲ ವ್ಯಾಲ್ಯೂ. ಈ ಮಕ್ಳು ಇಷ್ಟು ಮಾಡಿದ್ರೆ ಅಷ್ಟು ತಪ್ಪದೇರ್ಗಿ ನಮಗೂ ಹಿಡ್ಕೊಂಡು ಕೌತುಕ.
ಹ್ಞೂ, ಆಕೆ ಅದೇ ನೀವು ಇಟ್ಟು ಕೌತುಕ ಹೇಳ್ತೀವಿ, ನಾವು ಹಗಲು ರಾತ್ರಿ ಬಡಿತೇವೆ, ನೀವು ಮಾಡಿ ಹಾಕ್ತೇವೆ ನಾವು
ಹ್ಞೂ ಮ ಬರೋಬರಿ ಅದಲ್ಲ ಮತ್ತೆ. ಹೌದೇನು, ಮಗ್ಳ ರಾತ್ರಿ ಮಾಡಿದೇವ್ರಿ ಮಕ್ಳಿಗೆ ಅಪ್ಪದೇರಿಗೆ ಇರಲ್ಲ. ಯಾವಾದಾರ ಒಂದಿಟ್ಟು ಮಾಡಿದ್ರೆ ಅಪ್ಪದೇರಿಗಂದ್ರೆ ಭಾಳ ಕೌತುಕ.
ಮಾಡ್ಬೇಕಾಗ್ತದ.
ಹ್ಞೂ, ಮತ್ತೆ
ನಾವು ಮಾಡಲ್ಲ, ನಾವು ಗೊತ್ತ ತೊಗೊಂಡಿದ್ದೇವೆ ತಾಲೂಕಿ ನಿಮಗೆಲ್ಲ ಮಾಡಿ ಹಾಕ್ಲತ್ತ.
ನಮ್ಮ ನಾದ್ನಿ ಅಂತಾರತ್ರಿ ನಾದ್ನಿ ಮಕ್ಳಿಗೆ. ನಾದ್ನಿ ಮಕ್ಳು ಕೆಲಸ ಮಾಡೋಣ ಮಾಡಿದ್ ಮಾಡಿ ಅನ್ನಂಗಿಲ್ಲ ಅಂತ ಅವ್ರು ಅನ್ನೋಣ. ನಮ್ಮ ನಾದ್ನಿ ಅಂತಾರತ್ತ, ನಿಮ್ದೆಲ್ಲ ನಾವು ಗುತ್ತಿಗೆ ಹಿಡ್ದಿದ್ದೇವನ ಮಾಡಕ್ಕಂತ ಅವ್ರು ಅಂತಾರತ್ತ. ಬರಾಬರಿ ಐತಿ ನಮ್ಮ ನಾದ್ನಿಂದ. ಹೌದಿಲ್ರಿ ಫ್ರೆಂಡ್ಸ? ಇವ್ರಿಟ್ಟ ಕೆಲಸ ಮಾಡೋಣ ಇಟ್ಟು ಇವ್ರಿಗೆ ಜೋರು ಬರ್ತೈತಿ, ಮಾರಿಟ್ಟು ದಮ್ಮ ಉಬ್ಬಿಸ್ತಾರ. ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಓಕೆ, ಈ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀವ್ರಿ. ಇದೇ ಥರದ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್ ಬಾಯ್ ಮಾಡ್ರಿ. Bye friends.